ಎಲ್ಲ ಇದ್ರಲ್ಲ.
ಕ್ಲೂ ಅದೆಲ್ಲ ಕೊಡಬಾರ್ದು, ಕ್ಲೂ ಕೊಡಬಾರ್ದು.
ಮೇಡಮ್, ಹೇಳಿ, ಹೇಗೆ ಅನಿಸ್ತು ನಿಮಗೆ?
ಸರ್, ಸೂಪರ್ ಆಗಿತ್ತು. ಹಂಡ್ರೆಡ್ ಡೇಸ್ ಗ್ಯಾರಂಟಿ ಓಡುತ್ತೆ. ಸೊ ಅದರಲ್ಲೆಲ್ಲ ಇಷ್ಟ ಆಯಿತು. ಲವ್ ಸ್ಟೋರಿ ಸೂಪರ್ ಆಗಿತ್ತು, ಚೆನ್ನಾಗಿದೆ.
ನೈಂಟೀಸ್ ಲವ್ ಏನಾದ್ರು ಆಯ್ತಾ?
ಸರ್, ಲವ್ ಅನ್ನೋದಕ್ಕಿಂತ ಅದು ನೋಡಿದಾಗೆ ಬರೋದು. ನಮ್ಗೆ ಅಲ್ಲಿವರೆಗೂ ಬಿಟ್ಟಿರಲಿಲ್ಲ. ಸೊ ನಾವು ಅಷ್ಟು ಬೇಗ ಮ್ಯಾರೇಜ್ ಆಗೋಗಿದ್ವಿ. ಅದು ಸೂಪರ್ ಆಗಿದೆ, ಅಷ್ಟು ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
ಸೇಮ್ ಸರ್, ಅದನ್ನೇ ಹೇಳ್ತಿದ್ದೀನಿ. ಅಂದರೆ love stories hundred days guarantee. Love stories ತುಂಬ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ, ಇಷ್ಟ ಆಯ್ತು. ಹೇಗೆ?
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಫಿಲಮ್ ಚೆನ್ನಾಗಿ ಓಡ್ ಓಡ್ ಓಡುತ್ತೆ ಅಷ್ಟೇ. ಓಡ್ ನೋಡ್ಬೋದು, ಏನು ಬೆ
ಚೆನ್ನಾಗಿದೆ ಅಮ್ಮ, ತುಂಬ ಚೆನ್ನಾಗಿದೆ. ನೈನ್ಟೀನ್ ನೈಂಟೀಸು ಕ್ಲೈಮ್ಯಾಕ್ಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಟರ್ಸ್ ಎಲ್ಲ ಹೊಸ್ದಾಗಿದ್ರೂ ಕಾಣಿಸ್ತಿಲ್ಲ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ. Okay ma'am. Okay ma'am. Ma'am, ಹೇಳಿ, ನಿಮಗೆ ಅನಿಸ್ತು?
ಏನು ಅನಿಸ್ತು ಮೂವಿ?
ಚೆನ್ನಾಗಿದೆಯಾ? ನೋಡಿದ್ರಾ? ಓಕೆ ಮ್ಯಾಮ್, ಹೇಳಿ, ಪರವಾಗಿಲ್ಲ. ಚೆನ್ನಾಗಿದ್ಯಾ? ಇಷ್ಟ ಆಯ್ತಾ? ಲವ್ ಸ್ಟೋರಿ ಕನೆಕ್ಟ್ ಆಯ್ತಾ ನಿಮ್ಗೂ? Okay ma'am, thank you.